ಪ್ರತಿ ತಾಯಿಗೂ ತನ್ನ ಮಕ್ಕಳೇ ಪ್ರಪಂಚ ಆಗಿರ್ತಾರೆ. ತನ್ನ ಬದುಕಲ್ಲಿ ಮದುವೆ ಆದಮೇಲೆ ಬರೋ ಮೊದಲನೇ ಖುಷಿನೇ ಪ್ರತಿ ತಾಯಿಗೂ ಮಗುನೇ ಆಗಿರುತ್ತೆ. ಹಾಗೆ ಸುರೇಖ ಕೂಡ ಮದುವೆ ಆಗಿ ತನ್ನ ಜೀವನದಲ್ಲೂ ತಾಯಿಯಾಗೋ ಭಾಗ್ಯ ಸಿಗತ್ತೆ. ತಾನು ತಾಯಿ ಆಗ್ತಿರೋ ಖುಷಿಗೆ ಆ ಖುಷಿನ ಕೊಟ್ಟಿರೋ ತನ್ನ ಮಗು ಭೂಮಿಗೆ ಬರೋದ್ರೊಳಗೇನೆ ಹಲವಾರು ಕನ್ಸ್ ಕಂಡಿರ್ತಾಳೆ. ನನ್ನ ಮಗುನ ಮುದ್ದಾಗಿ ಸಾಕಬೇಕು, ಯಾವುದಕ್ಕೂ ಇಲ್ಲ ಅನ್ಬಾರ್ದು ಅಂತ. ಸುರೇಖ ಅನ್ಕೊಂಡ ಹಾಗೆ ತನ್ನ ಮಗುನ ಮುಂದೆ ಹಾಗೆ ನೋಡ್ಕೋತಾಳ ಅಂತ ನಾವು ನೋಡೋಣ. ಅತ್ಗೆ ಅತ್ಗೆ ನಿಮ್ಮ ಮಗ ಏನ್ ಮಾಡಿದಾನೆ ಗೊತ್ತಾ ನಿಮ್ಗೆ? ಬಂದ್ ನೋಡಿ ಇಲ್ಲಿ. ಅದೇನಾಯ್ತು ಅಂತ ಅಷ್ಟು ಜೋರಾಗಿ ಕೂಗ್ತಾ ಇದೆಯಾ? ಅಂತದ್ದೇನಾಯ್ತು ಇವಾಗ? ನನ್ನ ಮಗಳು ಓದ್ಕೊಳ್ಳೋ ಬುಕ್ ಎಲ್ಲ ನಿಮ್ಮ ಮಗ ಹರಿದಾಕಿದಾನೆ. ಎಷ್ಟು ಕೆಟ್ಟ ಬುದ್ಧಿ ನೋಡಿ ನಿಮ್ಮ ಮಗನಿಗೆ. ಅಯ್ಯೋ ಸಾಕ್ ಸುಮ್ಮನೆ ಇರು ಲಲಿತಾ. ಅಲ್ಲ, ಏನ್ ನಿನ್ ಮಗಳನ್ನ ತಿಂದೆ ಹಾಕಿದಾನೆ ಅನ್ನೋ ತರ ಮಾಡ್ಬೇಡ. ಏನೋ ನನ್ನ ಮಗ ಚಿಕ್ಕೋನು ಗೊತ್ತಾಗದೆ ಹರಿದಾಕಿದಾನೆ. ಇಷ್ಟಕ್ಕೆ ನೀನ್ ಯಾಕೆ ಇಷ್ಟೆಲ್ಲ ರಂಪಾಟ ಮಾಡ್ತಿದ್ಯಾ? ಪಾಪ ನನ್ನ ಮಗ. ಸುರೇಖ, ಅದೇನ್ ಮಾತು ಅಂತ ಆಡ್ತಿದ್ಯಾ? ಮಕ್ಕಳು ತಪ್ಪು ಮಾಡಿದ್ರೆ ತಂದೆ ತಾಯಿ ಆದರೂ ತಿದ್ದಿ ಬುದ್ಧಿ ಹೇಳ್ಬೇಕು. ಅದು ಬಿಟ್ಟು ನಿನ್ ಮಗನೇ ಸರಿ ಅಂತ ಹೇಳ್ತಿದ್ಯಲ್ಲ, ಅವಳ ಮೇಲೆ ಜಗಳಕ್ಕೆ ಹೋಗ್ತಿದ್ಯಲ್ಲ, ಅಷ್ಟು ಗೊತ್ತಾಗಲ್ವಾ ನಿನ್ಗೆ? ನೋಡಿ ಅತ್ತೆ, ನನ್ನ ಮಗ ಏನು ವಯಸ್ಸಿಗೆ ಬಂದವನಲ್ಲ, ಇನ್ನೂ ಚಿಕ್ಕೋನು, ಏನು ಗೊತ್ತಾಗಲ್ಲ ಅವನಿಗೆ, ಆಟ ಆಡೋ ವಯಸ್ಸು. ಅದಕ್ಕೆ ಏನು ಆಟ ಆಡ್ತಾ ಆಟ ಆಡ್ತಾ ಲಲಿತನ ಮಗಳು ಬುಕ್ ಹರಿದಾಕಿದ್ದಾನೆ. ಅಷ್ಟಕ್ಕೆ ನಿಮ್ಮ ಮಗಳು ಏನೋ ಇವಳ ಮಗಳನ್ನ ಹೊತ್ಕೊಂಡೇ ಹೋಗಿದ್ದಾನೆ ಅನ್ನೋ ಹಾಗೆ ಮಾತಾಡ್ತಿದ್ದಾಳಲ್ಲ, ಅದು ಕಾಣಿಸ್ತಾ ಇಲ್ವಾ ನಿಮ್ಗೆ? ಇದೇನ್ ಮಾತು ಅಂತ ಆಡ್ತಿದ್ದೀರಾ ಅದಕ್ಕೆ? ಚಿಕ್ಕಲ್ಲಿರುವಾಗ ಏನ್ ಮಾಡ್ತಾರೋ ಆಮೇಲೆ ವಯಸ್ಸಿಗೆ ಬಂದ್ಮೇಲೂ ಮಕ್ಕಳು ಅದನ್ನೇ ಮಾಡೋದು. ಇವಾಗ ಬುದ್ಧಿ ಹೇಳಿದ್ರೆ ತಾನೆ ಅವ್ರಿಗೆ ಅವಾಗ ಬುದ್ಧಿ ಬರೋದು. ಆದ್ರೆ ನೀವೇನ್ ಹೇಳ್ತಿದ್ದೀರಾ? ನೋಡು ಲಲಿತಾ, ನನ್ನ ಮಗನ ಹೇಗ್ ಬೆಳೆಸ್ಬೇಕು ಅಂತ ನನಗೆ ಗೊತ್ತು, ಅದನ್ನ ನೀನ್ ಹೇಳ್ಕೊಡೋದು ಬೇಕಾಗಿಲ್ಲ. ನಿನ್ ಮಕ್ಳನ್ನ ನೀನ್ ಸರಿಯಾಗಿ ನೋಡ್ಕೊ, ಅದ್ರ ಬಗ್ಗೆ ಯೋಚನೆ ಮಾಡು ಸಾಕು. ನೋಡಿದ್ಯಾ ಅಮ್ಮ, ನಿನ್ ಸೊಸೆ ಹೇಗ್ ಮಾತಾಡ್ತಿದ್ದಾರೆ ಅಂತ? ನಾನು ಒಳ್ಳೇದು ಹೇಳಿದ್ರೆ ಅದಾಗಲ್ಲ ಇವರಿಗೆ, ನನ್ನ ಮಕ್ಳನ್ನ ನಾನು ಸರಿಯಾಗಿ ನೋಡ್ಕೊ ಅಂತ ಹೇಳ್ತಾರೆ. ಲಲಿತಾ, ನೀನೇನು ಬೇಜಾರು ಮಾಡ್ಕೋಬೇಡ ಕಣೆ. ನಿನ್ನ ಅತ್ತಿಗೆ ಸ್ವಭಾವ ನಿನಗೆ ಗೊತ್ತು ತಾನೆ. ಅವಳಿಗೆ ಮಕ್ಕಳಿದ್ದೆ ಎಷ್ಟೋ ವರ್ಷ ಆಗಿತ್ತು, ಇವಾಗ ಮಗ ಹುಟ್ಟಿದಾನೆ. ಹಾಗಾಗಿ ಅವಳ ಮಗನ್ ತುಂಬ ಹಚ್ಕೊಂಡಿದ್ದಾಳೆ ಕಣೆ. ಯಾರೇ ಚೂರು ಅವನ ಬಗ್ಗೆ ಹೇಳಿದ್ರು ಅವಳಿಗೆ ತಡ್ಕೊಳಕ್ಕಾಗಲ್ಲ, ತುಂಬ ಬೇಗ ಸಿಟ್ಟು ಬರುತ್ತೆ. ಹೌದಮ್ಮ, ನೀನು ಹೇಳೋದು ಸರಿ ಇದೆ. ಅತ್ತಿಗೆಗೆ ಮಕ್ಕಳಿರ್ಲಿಲ್ಲ ಇಷ್ಟು ವರ್ಷ, ಇವಾಗ ತಾನೇ ರಾಜು ಹುಟ್ಟಿದಾನೆ, ಅದಕ್ಕೆ ಮಗನ ಮೇಲೆ ಪ್ರೀತಿ ಇರುತ್ತೆ. ಆದರೆ ಹೀಗೆ ಏನೇ ತಪ್ಪು ಮಾಡಿದ್ರು ಅದನ್ನ ಸರಿ ಅನ್ನೋ ಅಷ್ಟು ಕುರುಡು ಪ್ರೀತಿ ಇರಬಾರ್ದಮ್ಮ, ಮುಂದೆ ಅದು ಒಳ್ಳೇದಲ್ಲ. ಮಗಳೇ, ಇವಾಗ ಅವನು ಚಿಕ್ಕೋನು, ಹಾಗಾಗಿ ಅವಳು ಸಲಿಗೆ ಕೊಟ್ಟಿದ್ದಾಳೆ. ಆದರೆ ಆಮೇಲೆ ಅವಳಿಗೂ ಗೊತ್ತಾಗತ್ತೆ, ಆಮೇಲೆ ಅವನಿಗೂ ಗೊತ್ತಾಗತ್ತೆ ನಾನು ಇದು ಮಾಡ್ತಿರೋ ತಪ್ಪು ಅಂತ. ಸುರೇಖನ ಅತ್ತೆ ಹೇಳ್ದಾಗೆ ಸುರೇಖನಿಗೆ ಮಕ್ಕಳಿರ್ದೇನೆ ತುಂಬ ವರ್ಷ ಆಗಿರತ್ತೆ. ಎಷ್ಟೋ ವರ್ಷಗಳ ನಂತರ ಸುರೇಖ ತಾಯಿ ಆಗಿರ್ತಾಳೆ. ಅವಳ ತಾಯಿ ಆಗೋ ಕಾರಣನೇ ಅವಳ ಮಗ. ಹಾಗಾಗಿ ಆ ಮಗನ ಮೇಲೆ ಅತಿರೇಕವಾದ ಪ್ರೀತಿ ಇರತ್ತೆ ಅವಳಿಗೆ. ಹಾಗಾಗಿನೇ ಮಗ ಏನೇ ಮಾಡಿದ್ರು ಅದು ತಪ್ಪು ಅಂತ ಹೇಳ್ತಾ ಇರಲ್ಲ. ಹೀಗೆ ಕೆಲವು ವರ್ಷ ಕಳೆಯತ್ತೆ.
ಒಂದಿನ ಸುರೇಖನ್ ಮಗ ರಾಜು ಕೇರಿನಲ್ಲಿರೋ ಒಂದು ಹುಡುಗಂಗೆ ತಲೆ ಕಲ್ಲಲ್ಲಿ ಹೊಡೆದಿರ್ತಾನೆ. ಅದರಿಂದ ತುಂಬಾನೇ ರಕ್ತ ಹೋಗಿರುತ್ತೆ. ರೀ ಸುರೇಖ, ನಿಮ್ಮ ಮಗನಿಗೆ ಒಂದು ನೆಟ್ಟಗೆ ಬುದ್ಧಿ ಕಲ್ಸೋಕ್ಕಾಗಲ್ವೇನ್ರಿ ನಿಮಗೆ? ನೋಡ್ರಿ ಇಲ್ಲಿ ನನ್ನ ಮಗನಿಗೆ ಹೇಗೆ ಹೊಡೆದಿದ್ದಾನೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಿದ್ರು ನನ್ನ ಮಗ ಇವತ್ತು ಜೀವಂತವಾಗಿರ್ತಿರ್ಲಿಲ್ಲ. ಅದೇನ್ ಬುದ್ಧಿ ಅಂತ ಕಲ್ಸಿದಿರ್ರಿ ನಿಮ್ಮ ಮಗನಿಗೆ? ಸಾಕು ಸುಮ್ಮನೆ ಇರು ಶಾಂತಿ, ನಿನ್ ಮಗ ನನ್ನ ಮಗನಿಗೆ ಏನೋ ಮಾಡಿರ್ತಾನೆ, ಅದಕ್ಕೆ ನನ್ನ ಮಗ ಹೊಡೆದಿರ್ತಾನೆ. ಸುಮ್ ಸುಮ್ಮನೆ ನನ್ನ ಮಗ ನಿನ್ ಮಗನಿಗೆ ಹೊಡಿತಾನಾ? ಮೊದಲು ನಿನ್ ಮಗ ಏನ್ ಮಾಡ್ದ ಅಂತ ಕೇಳು ನೀನು.
ಇಲ್ಲಮ್ಮ, ನಾನೇನು ಮಾಡಿಲ್ಲ. ಅವನು ನೋಟ್ಸ್ ಬರ್ಕೊಡು ಅಂತ ಹೇಳಿದ್ದ, ಅದಕ್ಕೆ ನಾನು ಬರ್ಕೊಡಲ್ಲ ಅಂತ ಹೇಳಿದೆ. ಅಷ್ಟಕ್ಕೆ ಹೀಗೆ ಹೊಡೆದಿದ್ದಾನೆ.
ಇವಾಗೇನ್ರಿ ಹೇಳ್ತೀರಾ ಸುರೇಖ? ನಿಮ್ಮ ಮಗನಿಗೆ ಅವ್ನ ನೋಟ್ಸ್ ಬರ್ಕೊಳಕ್ಕಾಗಲ್ವೇನ್ರಿ? ನಿಮ್ಗೆ ಕುತ್ಕೊಂಡು ಬರ್ಸೋಕ್ಕಾಗಲ್ವೇನ್ರಿ? ಅದು ಬಿಟ್ಟು ನನ್ನ ಮಗಂಗೆ ಜೀವ ಹೋಗೋ ಹಾಗೆ ಹೊಡೆದಿದ್ದಾನಲ್ಲ. ಅಯ್ಯೋ ಸಾಕು ಸುಮ್ಮನೆ ಇರು ಶಾಂತಿ, ನಿನ್ ಮಗನ್ ಜೀವ ಏನು ಹೋಗಿಲ್ಲ ತಾನೇ ಇವಾಗ? ಅಷ್ಟಕ್ಕೂ ಏನ್ ಮಹಾ ಕೇಳ್ದ ನನ್ನ ಮಗ? ಒಂದ್ ನೋಟ್ಸ್ ಬರ್ಕೊಡು ಅಂತ ಹೇಳ್ದೆ ಅಷ್ಟೇ ತಾನೇ. ನಿನ್ ಮಗ ಏನು ಹೇಳ್ದೆ ಸುಮ್ಮನೆ ಬರ್ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಇವಾಗ. ಅದೇನ್ ಮಾತು ಅಂತ ಆಡ್ತಿದ್ದೀರಾ ಸುರೇಖ ನೀವು? ತಾಯಿ ಆದವಳು ಮಕ್ಳಿಗೆ ತಪ್ಪು ಮಾಡಿದಾಗ ಹೀಗೆ ಮಾಡಬೇಡ, ಅದು ತಪ್ಪು ಅಂತ ಹೇಳ್ಬೇಕು. ಅದು ಬಿಟ್ಟು ಮಗ ಮಾಡಿರೋದೇ ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೊಡ್ತಿದ್ದೀರಲ್ಲ ನೀವು. ನೀವೆಂತ ತಾಯಿನ್ರಿ? ಮೊದಲು ನೆಟ್ಟಗೆ ಬುದ್ಧಿ ಕಲಿಸಿ ಮಕ್ಕಳಿಗೆ. ನನ್ನ ಮಗನ್ ಹೇಗೆ ಬೆಳೆಸ್ಬೇಕು, ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತಿದೆ. ಮೊದಲು ನಿನ್ನ ಮಗನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗು. ಛೇ, ಇಂಥವ್ರ ಜೊತೆ ನಾನು ಮಾತಾಡ್ತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ. ಅವ್ರಿಗಲ್ಲ ಕಣೋ, ನಿನಗೆ ಮೊದಲು ಹೊಡಿಬೇಕು. ಇಂಥವ್ರನ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊಂಡಿದ್ಯಲ್ಲ, ನಡಿ ಮೊದಲು ಇಲ್ಲಿಂದ. ಸುರೇಖ ಪ್ರತಿ ವಿಷಯದಲ್ಲೂ ತನ್ನ ಮಗನಿಗೆ ಸಪೋರ್ಟ್ ಮಾಡಿನೇ ಮಾತಾಡ್ತಾ ಇರ್ತಾಳೆ. ನಾವು ಮಾಡೋ ತಪ್ಪುಗಳನ್ನು ತಂದೆ ತಾಯಿನೇ ಸಪೋರ್ಟ್ ಮಾಡಿದರೆ ಯಾವ ಮಕ್ಕಳು ತಾನೇ ಒಳ್ಳೆ ಬುದ್ಧಿ ಕಲಿತಾರೆ? ಕಲಿಯೋಕೆ ಸಾಧ್ಯನಾ ಹೇಳಿ? ಹೀಗೆ ಕೆಲವು ವರ್ಷ ಕಳೆಯುತ್ತೆ. ರಾಜು ಎಂಟನೇ ತರಗತಿ ಓದ್ತಾ ಇರ್ತಾನೆ. ಒಂದಿನ ಬೆಳಗ್ಗೆ,
ನನ್ನ ಜೇಬಿಂದಾನೇ ಹೇಳ್ದೆ ಕೇಳ್ದೆ ದುಡ್ಡು ತೆಗಿತೀಯೇನೋ ನೀನು? ಅದೆಷ್ಟು ಕೆಟ್ಟ ಬುದ್ಧಿ ಇದೆಯೋ ನಿನಗೆ? ಸ್ಕೂಲಲ್ಲಿ ಇದನ್ನೇ ಕಲಿಸ್ತಾರೇನೋ ನಿನಗೆ ದಿನಾನು? ಅಮ್ಮ ಅಮ್ಮ ಅಮ್ಮ.
ಅಯ್ಯೋ ಯಾಕ್ರಿ ನನ್ನ ಮಗನಿಗೆ ಹೊಡ್ತಿದ್ದೀರಾ? ಬಿಡ್ರಿ ಪಾಪ ಅವನು. ನೋಡಿ, ನನ್ನ ಮಗನಿಗೆ ಇನ್ಯಾವತ್ತಾದ್ರೂ ಹೀಗೆಲ್ಲ ಹೊಡೆದಿದ್ ನೋಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಇವಾಗಲೇ ಹೇಳಿದ್ದೀನಿ ನಿಮಗೆ.
ಸುರೇಖ, ಅವ್ನು ನನಗೂ ಮಗನೇ, ನಾನೇನು ಸುಮ್ಮನೆ ಸುಮ್ಮನೆ ಹೊಡಿತಾ ಇಲ್ಲ. ನಿನ್ನ ಮಗ ನನ್ನ ಜೇಬಿಂದಾನೇ ಹಣ ಕದ್ದಿದ್ದಾನೆ. ಇವಾಗಲೇ ಈ ಕೆಲಸ ಮಾಡಿದ್ರೆ ಮುಂದೆ ಒಂದಿನ ದೊಡ್ಡ ಕಳ್ಳನೇ ಆಗ್ತಾನೆ ಅನ್ಸುತ್ತೆ ಇವನು.
ಅಯ್ಯೋ ಸಾಕು ಸುಮ್ಮನೆ ಇರ್ರಿ. ಯಾಕೆ ನೀವು ಚಿಕ್ಕಲ್ಲಿರುವಾಗ ನಿಮ್ಮ ಅಪ್ಪನ ಜೇಬಿಂದ ದುಡ್ಡು ತೆಗೆದು ಏನು ತಿಂದೇ ಇಲ್ವಾ ಹೇಳಿ ನೋಡೋಣ? ಅದಕ್ಕೆ ನಾವು ಹಾಗೆ ಮಾಡಿದಾಗ ನಮ್ಮ ತಾಯಿ ಬೈದು ಹೊಡೆದು ಬುದ್ಧಿ ಹೇಳಿದ್ದಾರೆ. ನಿಮ್ಮ ಥರ ನನ್ನ ಮಕ್ಕಳು ತಪ್ಪು ಮಾಡಿದ್ರೂ ಅದೇ ಸರಿ ಅಂತ ಸಮರ್ಥನೆ ಮಾಡಿಕೊಂಡು ವಹಿಸ್ಕೊಂಡು ಬಂದಿಲ್ಲ. ಆದರೆ ನೀವು ಯಾವಾಗಲೂ ರಾಜು ಮಾಡಿದ್ರೆ ಸರಿ ಅಂತೀರಾ. ಹೌದು ಕಣೆ ಸುರೇಖ, ಮಗ ಮಾಡಿದ್ದೆಲ್ಲ ಸರಿ ಅಂತ ವಹಿಸ್ಕೊಂಡು ಬರೋದು ಸ್ವಲ್ಪ ಕಡಿಮೆ ಮಾಡು ನೀನು. ಮಕ್ಕಳು ತಪ್ಪು ಮಾಡಿದಾಗ ತಿಳಿ ಹೇಳೋದು ತಾಯಿ ಆದವಳ ಕರ್ತವ್ಯ. ಅದು ಬಿಟ್ಟು ನೀನು ಮಗನ ತಪ್ಪನ್ನ ಸಪೋರ್ಟ್ ಮಾಡಿ ಮಾಡಿ ಇನ್ನೂ ಅವನ್ನ ಹಾಳು ಮಾಡ್ತಿದ್ಯಾ. ನಾವೇನಾದ್ರೂ ನಾಲ್ಕು ಮಾತು ಹೇಳೋಣ ಅಂದ್ಕೊಂಡ್ರೆ ಅದಕ್ಕೂ ಸಿಟ್ಟು ಮಾಡ್ತೀಯಾ. ನೋಡಿದ್ರಾ, ನಿಮ್ಮ ತಾಯಿಗೆ ತಂಗಿಗೆ ಎಲ್ರಿಗೂ ಅಷ್ಟೇ ನನ್ನ ಮಗನ್ ಕಂಡ್ರೇನೆ ಆಗಲ್ಲ. ಅದಕ್ಕೆ ಯಾವಾಗಲೂ ನನ್ನ ಮಗನ್ ತಪ್ಪೇ ಹೇಳ್ತಾ ಇರ್ತಾರೆ. ಏನೋ ಚಿಕ್ಕ ಹುಡುಗ ಹಾಗಾಗಿ ಹೀಗೆಲ್ಲ ಮಾಡ್ತಾನೆ, ದೊಡ್ಡವನಾದ್ಮೇಲೆ ಎಲ್ಲ ಸರಿಯಾಗತ್ತೆ.
ಸುರೇಖ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಗಾದೆ ಮಾತೇ ಇದೆ. ಗಿಡ ಇರುವಾಗಲೇ ಬಗ್ಗಿಸ್ಬೇಕು, ಅದನ್ನ ಬಿಟ್ಟು ದೊಡ್ಡ ಹೆಮ್ಮರ ಆದಮೇಲೆ ಬಗ್ಸೋಕೋದ್ರೆ ಆಗತ್ತಾ ಹೇಳು? ಹಾಗೆ ಚಿಕ್ಕಲ್ಲಿರುವಾಗಲೇ ಕಲಿದೇ ಇರೋ ಬುದ್ಧಿ ದೊಡ್ಡೋರಾದ್ಮೇಲೆ ಕಲಿತಾರೆ ಅನ್ನೋದು ನಿನ್ನ ಭ್ರಮೆ ಅಷ್ಟೇ. ಅಷ್ಟಕ್ಕೂ ಮಕ್ಕಳು ಬುದ್ಧಿ ಕಲಿಬೇಕು ಅಂದರೆ ತಂದೆ ತಾಯಿ ಆಗಿರೋರು ಏನಾದರೂ ಒಂದು ಒಳ್ಳೇದನ್ನು ಹೇಳ್ಕೊಟ್ಟಿರ್ಬೇಕು. ಅದು ಬಿಟ್ಟು ನಿಂತರ ಮಕ್ಕಳು ಮಾಡೋದನ್ನೇ ಸರಿ ಅನ್ನೋದಲ್ಲ, ಅವ್ರು ಮಾಡೋ ತಪ್ಪುಗಳನ್ನೇ ನಾವು ಸಪೋರ್ಟ್ ಮಾಡಿ ಮಾತಾಡೋದಲ್ಲ.
ಅಯ್ಯೋ ಸಾಕು, ಸುಮ್ಮನೆ ಇರಿ. ಎಷ್ಟು ಅಂತ ಹೇಳ್ತೀರಾ? ನೀವು ತಪ್ಪು ಮಾಡಿದ್ರಿ ಚಿಕ್ಕಲ್ಲಿರುವಾಗ, ನಾನು ತಪ್ಪು ಮಾಡಿದ್ದೀನಿ. ಹಾಗಂತ ಇವಾಗ ನಮಗೆ ಬುದ್ಧಿ ಬಂದಿಲ್ವಾ? ಏನೋ ಸಣ್ಣವನು, ಅವನಿಗೆ ಗೊತ್ತಾಗಲ್ಲ, ಅದಕ್ಕೆ ಹೀಗೆಲ್ಲ ಮಾಡ್ತಾನೆ. ಅದನ್ ಬಿಟ್ಟು ತಾಯಿ ಮಗ ಎಲ್ಲರೂ ಸೇರಿ ಅವನ ಮೇಲೆ ರೇಗ್ತೀರಾ ಯಾವಾಗ್ಲೂ, ಪಾಪ. ಅಲ್ಲ ಕಣೆ ಸುರೇಖ, ಅದೇನ್ ಮಾತು ಅಂತ ಆಡ್ತೀಯೆ? ಅವನೇನೋ ಚಿಕ್ಕವನು ನಿಜ, ನಿನಗ್ ವಯಸ್ಸಾಗಿದೆಯಲ್ಲೇ, ನೀನ್ ಹೇಳ್ಕೊಡಕ್ಕಾಗಲ್ವೇನೆ ಅವನಿಗೆ ಬುದ್ಧಿನ? ಅದು ಬಿಟ್ಟು ಅವನ್ ಚಿಕ್ಕೋನು, ಸ್ವಲ್ಪ ದಿನ ಹೋಗ್ಲಿ ಹಾಗೆ ಹೀಗೆ ಅಂತ ಮಾತಾಡ್ತೀಯಲ್ಲ. ಇನ್ನೂ ಎಷ್ಟು ಚಿಕ್ಕೋನೆ ಅವನು? ಎಂಟನೇ ಕ್ಲಾಸ್ ಓದ್ತಾ ಇದ್ದಾನೆ. ಇನ್ನೂ ಈ ತರ ಎಲ್ಲ ಮಾಡಿದ್ರೆ ಮುಂದೆ ಅದೇ ಬುದ್ಧಿ ಬರಲ್ವೇನೆ ಅವನಿಗೆ? ನಿಮಗೆಲ್ಲ ನನ್ನ ಮಗನ್ ಕಂಡ್ರೆ ಆಗೋದೇ ಇಲ್ಲ, ಹೊಟ್ಟೆ ಉರಿ ಅನ್ಸುತ್ತೆ. ಅದಕ್ಕೆ ಅವನು ಏನೇ ಮಾಡಿದ್ರು ನಿಮ್ಗೆ ಸಹಿಸ್ಕೊಳಕ್ಕಾಗಲ್ಲ. ಚಿಕ್ಕ ಪುಟ್ಟ ತಪ್ಪುನು ಅಯ್ಯೋ ಅಂತ ತಪ್ಪು ಮಾಡ್ದ ಇಂಥ ತಪ್ಪು ಮಾಡ್ದ ಅಂತ ಹೇಳ್ತಾ ಇರ್ತೀರಾ. ಅರ್ಧ ನೀವು ಹೇಳಿ ಹೇಳಿನೇ ನನ್ನ ಮಗ ಹಾಳಾಗ್ತಿದ್ದಾನೆ. ಅಯ್ಯೋ ಸಾಕು ಸುಮ್ಮನೆ ಇರಿ. ಅದಕ್ಕೆ ನಿಮಗೆ ನೆಟ್ಟಗೆ ನಿಮ್ಮ ಮಗನಿಗೆ ಬುದ್ಧಿ ಕಲ್ಸೋಕ್ ಬರಲ್ಲ, ಅದಕ್ಕೆ ಹೀಗೆಲ್ಲ ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇದ್ದೀರಾ. ನಾವು ಹೇಳೋದ್ರಲ್ಲಿ ಏನ್ ತಪ್ಪಿದೆ? ನಿಮ್ಮ ಮಗ ಮಾಡಿ ತಪ್ಪನ್ನ ಮಾಡಬೇಡ ಅಂತ ಹೇಳೋದು ತಪ್ಪ ನಾವು? ನೀವಂತೂ ಹೇಳಲ್ಲ, ಅಟ್ಲೀಸ್ಟ್ ನಾವು ಹೇಳೋಕಾರು ಬಿಡಿ. ನಿಮ್ಗಂತೂ ಮಕ್ಳನ್ನ ಸಾಕಕ್ ಬರಲ್ಲ. ನೋಡಿ, ನೀವೇನು ಹೇಳಿದ್ರು ಅಷ್ಟೇ, ನನ್ನ ಮಗನ ಹೇಗೆ ಬೆಳೆಸ್ಬೇಕು, ಹೇಗೆ ಸಾಕಬೇಕು, ಅವನಿಗೇನು ಹೇಳ್ಕೊಡ್ಬೇಕು ಅಂತ ನನಗೆ ಗೊತ್ತಿದೆ. ಅದನ್ನ ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ. ಹಾಗೆ ನೀವ್ಯಾರು ನನಗೆ ಹೇಳ್ಕೊಡೋದು ಬೇಕಾಗಿಲ್ಲ. ನೀನು ಅಳ್ಬೇಡ ಬಾ ಮಗನೆ, ನಾನು ನಿಂಗೆ ದುಡ್ಡು ಕೊಡ್ತೀನಿ. ಛೇ, ದಿನ ಕಳ್ದಂಗು ಅತ್ತಿಗೆಗೆ ಮಗನ ಮೇಲಿರೋ ವ್ಯಾಮೋಹ ಜಾಸ್ತಿನೇ ಆಗ್ತಾ ಇದೆ. ಮಗ ಮಾಡಿರೋ ತಪ್ಪನ್ನ ಸರಿ ಮಾಡೋದು ಬಿಟ್ಟು ಇವರೇ ಅವನ ತಪ್ಪಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹೌದು ಕಣ ಮಂಜು, ಹೀಗೆ ಆದರೆ ರಾಜು ಮುಂದೆ ನಮ್ಮ ಯಾರ ಮಾತು ಕೇಳಲ್ಲ. ಇಷ್ಟು ಚಿಕ್ಕ ವಯಸ್ಸಲ್ಲೇ ಹೀಗೆಲ್ಲ ಮಾಡ್ತಾನೆ, ಮುಂದೆ ದೊಡ್ಡವನಾದ್ಮೇಲೆ ಏನೇನು ಮಾಡ್ತಾನೋ ಏನೋ ಕಣೋ. ನಿನ್ನ ಹೆಂಡತಿಗೆ ನೀನಾದರೂ ಹೇಳೋ.
ನಾನಾದರೂ ಏನು ಮಾಡಲಿ ಅಮ್ಮ, ಇವಾಗ ನೋಡಿದ್ಯಲ್ಲ ನೀನೇ, ಏನಾದರೂ ಹೇಳಿದ್ರೆ ಹೇಳೋಣ ಅಂದ್ಕೊಂಡ್ರೆ ಸಾಕು, ಹೀಗೆಲ್ಲ ಮಾತಾಡಿ ಕರ್ಕೊಂಡು ಹೋಗ್ತಾಳೆ. ಸ್ಕೂಲ್ನಲ್ಲೂ ಏನೂ ಓದಲ್ಲ ನಿಮ್ಮ ಮಗ, ಬರೀ ರೌಡಿ ಥರ ಮಾಡ್ತಾನೆ ಅಂತ ಸರ್ ಮೊನ್ನೆ ಹೇಳ್ತಾಯಿದ್ರು.
ದಿನ ಕಳೆದಾಗೂ ರಾಜು ಮಾಡೋ ತಪ್ಪುಗಳು ಹೆಚ್ಚಾಗ್ತಾನೆ ಹೋಗ್ತವೆ. ಹೀಗೆ ಕೆಲವು ವರ್ಷ ಕಳೆಯುತ್ತೆ. ರಾಜು ಹತ್ತನೇ ತರಗತಿ ಓದ್ತಾ ಇರ್ತಾನೆ. ಒಂದಿನ ಬೆಳಗ್ಗೆ ಬೆಳಗ್ಗೆನೆ ಸುರೇಖನ್ ಮನೆಗೆ ಪೊಲೀಸ್ ಬಂದಿರ್ತಾರೆ.
ಅರೆ, ಇದೇನು ಸರ್ ಬೆಳಗ್ಗೆ ಬೆಳಗ್ಗೆನೆ ನೀವು ನಮ್ಮನೆಗೆ ಬಂದಿದ್ದೀರಾ? ಏನು ವಿಷಯ ಹೇಳಿದರೆ ನಾನೇ ಬರ್ತಾ ಇದ್ನಲ್ಲ. ಅಯ್ಯೋ, ಕೆಲಸ ಇಲ್ಲದೆ ನಾವು ಯಾಕೆ ನಿಮ್ಮನೆಗೆ ಬರ್ತೀವಿ ಮಂಜು ಅವರೇ? ನಿಮ್ಮ ಮಗ ರಾಜು ಎಲ್ಲಿದ್ದಾನೆ? ಅವನು ನಿನ್ನೆ ರಾತ್ರಿನೇ ಅವನ ಫ್ರೆಂಡ್ ಮನೆಗೆ ಹೋದ. ನಾಳೆ ಏನೋ ಎಕ್ಸಾಮ್ ಇದೆ, ಓದ್ಕೋಬೇಕು, ನನಗೊಬ್ಬನಿಗೆ ಏನೂ ಗೊತ್ತಾಗಲ್ಲ ಅಂತ ಹೇಳಿಬಿಟ್ಟು ನಿನ್ನೆ ರಾತ್ರಿನೇ ಹೋಗಿದ್ದಾನೆ ಸರ್. ಯಾಕೆ ಹೇಳಿ? ಅಯ್ಯೋ, ನಿಮ್ಮ ಮಗ ಸುಳ್ಳು ಹೇಳಿ ಹೋಗಿದ್ದಾನೆ ಮಂಜು ಅವರೇ.
ಹೌದು ಮಂಜು, ನಿನ್ನೆ ರಾತ್ರಿನೇ ನಿಮ್ಮ ಮಗ ಮತ್ತು ಅವನ ಫ್ರೆಂಡ್ಸ್ ಎಲ್ಲ ಸೇರಿ ಚಿನ್ನದ ಅಂಗಡೀಲಿ ಚಿನ್ನ ಕಳ್ತನ ಮಾಡಿದ್ದಾರೆ. ಇವಾಗ ಎಲ್ಲೋ ತಲೆ ಮರ್ಸ್ಕೊಂಡಿದ್ದಾರೆ. ನಾವು ಅದನ್ನೇ ಹುಡುಕ್ತಾ ಇದ್ದೀವಿ. ನಿಮ್ಮ ಮಗ ಮನೆಗೆ ಬಂದರೆ ಸ್ಟೇಷನಿಗೆ ಕರ್ಕೊಂಡು ಬನ್ನಿ.
ಸುರೇಖಾ ತನ್ನ ಮಗನ ಮೇಲೆ ಪ್ರೀತಿಯಿಂದ ಅವನು ಮಾಡೋದೆಲ್ಲ ಸರಿ ಅಂತ ಹೇಳ್ತಾ ಇದ್ಲು. ಹಾಗಾಗಿ ರಾಜು ಇಷ್ಟು ದೊಡ್ಡ ತಪ್ಪು ಮಾಡೋಕ್ ಕಾರಣ ಆಯಿತು. ಈಗ ರಾಜು ಮಾಡಿರೋ ತಪ್ಪನ್ನ ತಪ್ಪು ಅಂತ ತಿಳಿ ಹೇಳ್ತಾಳೋ ಅಥವಾ ತನ್ನ ಮಗ ಮಾಡಿದ್ದೆ ಸರಿ ಅಂತ ಸಮರ್ಥನೆ ಮಾಡ್ಕೋತಾಳೋ ಅಥವಾ ಮುಂದೆ ರಾಜು ಜೀವನ ಏನಾಗುತ್ತೆ?
ನೋಡಿದ್ಯಾ, ಇವಾಗ ಸಮಾಧಾನ ಆಯ್ತಾ ನಿನಗೆ? ನಿನ್ನ ಮಗ ಅವತ್ತು ಹಣ ಕದ್ದಾಗಲೇ ಹೊಡೆದು ಬೈದು ಬುದ್ಧಿ ಹೇಳಿದಿದ್ರೆ ಇವತ್ತು ಪೊಲೀಸ್ ಎಲ್ಲ ನಮ್ಮನ್ನು ಹುಡ್ಕೊಂಡು ಇಲ್ಲಿವರೆಗೂ ಬರ್ತಾನೆ ಇರಲಿಲ್ಲ, ಅದು ನಮ್ಮನೆ ಬಾಗ್ಲುವರೆಗೂ.
ನಮ್ಮ ಮನೆತನದಲ್ಲೇ ಯಾವ ಪೊಲೀಸು ಬಂದು ನಮ್ಮನೆ ಮೆಟ್ಲು ಹತ್ತಿರ್ಲಿಲ್ಲ, ಆದ್ರೆ ನಿನ್ ಮಗನಿಂದ ಅದು ಆಯ್ತು ನೋಡು ಇವಾಗ. ಛೇ ದೇವ್ರೇ. ಅಯ್ಯೋ, ಇದೆಲ್ಲ ಯಾಕೆ ಹೇಳ್ತೀಯ ಅಮ್ಮ ನೀನು? ನಿನ್ ಮೊಮ್ಮಗನಿಂದ ಇಷ್ಟೆಲ್ಲ ಆದ್ರೂ ಕೂಡ ನಿನ್ ಸೊಸೆಗೆ ಮಾತ್ರ ಮಗನ್ ಮೇಲಿನ ಪ್ರೀತಿನೇ ಹೆಚ್ಚು, ಅವರಿಗೆ ಕುರುಡ್ ಪ್ರೇಮ ಮಗನ್ ಮೇಲೆ. ಹೌದು, ಏನಿವಾಗ ನಿನಗೆ ಇಬ್ರು ಹೆಣ್ಮಕ್ಳೇ ಹುಟ್ಟಿದ್ದಾರೆ, ಆದ್ರೆ ನನಗೆ ಗಂಡ್ಮಗ ಹುಟ್ಟಿದಾನೆ ಅಂತ ನಿನಗೆ ಹೊಟ್ಟೆ ಉರಿ. ಅದಕ್ಕೆ ಯಾವಾಗ್ಲೂ ನನ್ನ ಮಗನ್ಗೆ ಏನಾದ್ರೂ ಹೇಳ್ತಾನೆ ಇರ್ತೀಯ. ನಿಮ್ದೇ ಎಲ್ಲ ಕಣ್ಣು ನನ್ನ ಮಗನಿಗೆ, ಅದಕ್ಕೆ ಅವನು ಹೀಗಾಗ್ತಿರೋದು.
ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯೇನೆ ಸುರೇಖಾ? ಮಕ್ಕಳು ತಪ್ಪು ಮಾಡಿದಾಗ ತಾಯಿ ತಂದೆ ಆದವರು ತಿದ್ದಿ ಬುದ್ಧಿ ಹೇಳಬೇಕು. ಆದರೆ ನಮ್ಮನೇಲಿ ಮಗ ಏನು ಮಾಡ್ತಾನೋ ಅದೇ ಸರಿ ಅಂತ ಸಮರ್ಥನೆ ಮಾಡ್ಕೊಳ್ತೀಯ ನೀನು. ನೀನಂತೂ ಮಗನಿಗೆ ಬುದ್ಧಿ ಹೇಳಲ್ಲ, ಹೋಗ್ಲಿ ಯಾರಾದರೂ ಬೇರೆಯವ್ರು ಬೈದು ಬುದ್ಧಿ ಹೇಳಿದ್ರು ಅದನ್ನು ನೋಡಿ ನಿನಗೆ ಸಹಿಸ್ಕೊಳಕ್ಕಾಗಲ್ಲ ಅಲ್ವಾ?
ಬೇರೆ ಯಾರೋ ಬಂದು ನನ್ನ ಮಗನಿಗೆ ಬುದ್ಧಿ ಹೇಳೋದು ಬೇಕಾಗಿಲ್ಲ. ಹೆತ್ತೋರ್ ನಾವು ಅಂತ ಇರುವಾಗ ಬೇರೆ ಯಾರೋ ಹತ್ರ ಬುದ್ಧಿ ಹೇಳ್ಸ್ಕೊಳ್ಳೋ ಕರ್ಮ ಅವನಿಗೇನು ಬಂದಿಲ್ಲ. ಇದೇ ಕಣೆ, ಈ ದಿಮಾಕಿಂದಾನೆ ನಿನ್ ಮಗನಿಗಿಂತ ಬುದ್ಧಿ ಬಂದಿರೋದು. ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂ ನಿನ್ ಮಗನ್ ಪರನೇ ವಹಿಸ್ಕೊಂಡು ಮಾತಾಡ್ತಿದ್ಯಲ್ಲ. ಅಯ್ಯೋ, ನೀನ್ ಯಾಕೆ ಹೇಳ್ತೀಯ ಬಿಡಮ್ಮ, ನಿನ್ ಸೊಸೆಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ. ಮಗನೇ ಮುಂದೊಂದಿನ ಕತ್ತಿ ಹಿಡ್ದು ಸಾಕಿರೋ ತಾಯಿನೇ ಹೊರಗೆ ದಬ್ತಾನೆ ನೋಡು, ಅವಾಗ ಅರ್ಥ ಆಗತ್ತೆ ಇವರಿಗೆ ಇದೆಲ್ಲ. ಇದೇ ನೋಡಿ, ನೀವೆಲ್ಲರೂ ನನ್ನ ಮಗ ಹಾಳಾಗ್ಲಿ ಅಂತಾನೆ ಕಾಯ್ತಿದ್ದೀರಾ. ನನಗೂ ಗೊತ್ತಿದೆ, ನೀವ್ ಅನ್ಕೊಂಡ ಹಾಗೆ ನನ್ನ ಮಗ ಯಾವತ್ತೂ ಮಾಡಲ್ಲ. ಅವನು ನಾನು ಬೆಳೆಸಿರೋ ಹುಡ್ಗ, ನನಗೆ ಗೊತ್ತಿದೆ ಅವನೇನು ಅಂತ.
ಲಲಿತಾ, ನೀನು ಸುಮ್ಮನೆ ಇರು. ನೀನು ಯಾಕೆ ಬಾಯಿ ನೋವು ಮಾಡ್ಕೋತೀಯ? ಇವಳಿಗೆ ಬುದ್ಧಿ ಹೇಳಿ. ಯಾರೇ ಆದರೂ ಕೆಟ್ಟ ಮೇಲೆ ಬುದ್ಧಿ ಬರೋದು.
ನೋಡಿ, ನೀವೇನಾದ್ರೂ ಅನ್ಕೊಳ್ಳಿ, ಆದ್ರೆ ಮೊದಲು ನನ್ನ ಮಗನ್ ಹುಡ್ಕೊಂಡು ಬನ್ನಿ ಹೋಗಿ. ಪಾಪ ನನ್ನ ಮಗ ಅದೆಲ್ಲಿದಾನೋ ಏನೋ, ಊಟ ತಿಂಡಿ ಮಾಡಿದ್ನೋ ಇಲ್ವೋ ಏನೂ ಗೊತ್ತಿಲ್ಲ ರೀ. ಹೋಗ್ರಿ, ಪಾಪ ಕಣ್ರಿ, ಅವನಿಗೇನು ಗೊತ್ತಾಗಲ್ಲ, ನನ್ನ ಮಗ ಇನ್ನೂ ಚಿಕ್ಕೋನು. ಪ್ರತಿ ತಾಯಿ ಕೂಡ ಹೀಗೆ, ಮಕ್ಕಳು ಏನೇ ತಪ್ಪು ಮಾಡಿರ್ಲಿ, ಆದರೆ ಆ ತಪ್ಪಿಗಿಂತ ನನ್ನ ಮಕ್ಕಳು ಹೊಟ್ಟೆಗೆ ತಿಂದಿದಾರೋ ಇಲ್ವೋ ಅಂತಾನೆ ಮೊದಲು ಯೋಚನೆ ಮಾಡ್ತಾರೆ. ಮಕ್ಕಳನ್ನ ಪ್ರೀತಿಸ್ಬೇಕು ನಿಜ, ಆದರೆ ಅವ್ರು ಮಾಡೋ ತಪ್ಪು ಸರಿಗಳನ್ನು ತಿಳಿಸಿ ಹೇಳ್ದೇ ಇರೋ ಅಷ್ಟು ಪ್ರೀತಿಸಬಾರ್ದು. ತಪ್ಪು ಮಾಡಿದಾಗ ಅದು ತಪ್ಪು ಅಂತ ತಿಳಿಸ್ಬೇಕು, ಸರಿ ಮಾಡಿದಾಗ ಇದು ಸರಿ ಅಂತ ಹೇಳಬೇಕು.
ಹಾಗೋ ಹೀಗೋ ರಾಜುನ ಹುಡುಕಿ ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿಸಿ ಮನೆ ಕರ್ಕೊಂಡು ಬರ್ತಾರೆ. ಹೇಗೋ ಮಾಡಿ ಎಸ್ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿಗೆ ಬರ್ತಾನೆ. ಆದರೆ ಪಿ ಯು ಸಿನಲ್ಲಿ ಓದೋದು ಬಿಟ್ಟು ರಾಜು ಬೇರೆ ಬೇರೆ ದುಶ್ಚಟಗಳಿಗೆ ದಾಸನಾಗಿರ್ತಾನೆ. ಸಹವಾಸ ದೋಷ ಸನ್ಯಾಸಿ ಕೆಟ್ಟ ಅನ್ನೋ ಮಾತಿನ ಹಾಗೆ ರಾಜು ಜೊತೆಗಿರೋ ಸ್ನೇಹಿತರೆಲ್ಲರೂ ಅವನ ಥರಾನೇ ಎಲ್ಲ ದುಶ್ಚಟಗಳಿಗೂ ದಾಸರಾಗಿರ್ತಾರೆ. ಕಾಲೇಜಿಗೂ ಹೋಗ್ತಾ ಇರಲ್ಲ, ಮನೆಗೂ ಬರ್ತಾ ಇರಲ್ಲ. ಒಂದಿನ ಕಾಲೇಜ್ನಲ್ಲಿ ಮೀಟಿಂಗ್ ಕರೆದಿರ್ತಾರೆ. ಹಾಗಾಗಿ ಸುರೇಖ ಮತ್ತು ಸುರೇಖನ್ ಗಂಡ ಮಂಜು ಇಬ್ಬರು ಬಂದಿರ್ತಾರೆ.
ಏನ್ರಿ ನಿಮ್ಮ ಮಗನಿಗೆ ನೆಟ್ಟಗೆ ಬುದ್ಧಿ ಕಲ್ಸೋಕ್ಕಾಗಲ್ವೇನ್ರಿ ನಿಮಗೆ? ನಿಮ್ಮ ಮಗನಿಂದ ನಮ್ಮ ಕಾಲೇಜ್ ಮಕ್ಕಳೆಲ್ಲ ಹಾಳಾಗ್ತಿದ್ದಾರೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಸುಮ್ಮನೆ ಹೇಳ್ತಾರೇನ್ರಿ? ತಂದೆ ತಾಯಿಯಾಗಿ ನೀವು ನಿಮ್ಮ ಮಗನಿಗೆ ಸ್ವಲ್ಪನಾದರೂ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ರೇನ್ರಿ? ಛೇ! ಕ್ಷಮಿಸಿ ಸರ್, ಎಲ್ಲ ನಮ್ಮದೇ ತಪ್ಪು. ನಮ್ಮ ಮಗನಿಗೆ ನಾವು ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕಿತ್ತು, ಆದರೆ ಅದು ಆಗಿಲ್ಲ ನಮ್ಮ ಕೈಯಿಂದ. ನಮ್ಮಿಂದಾನೇ ತಪ್ಪಾಗಿದೆ. ದಯವಿಟ್ಟು ಕ್ಷಮಿಸಿ ಸರ್. ಇನ್ನು ಹಾಗಾಗದೇ ಇರೋ ಥರ ನಾವು ನೋಡ್ಕೋತೀವಿ. ಸರ್, ನೀವೇನು ನೋಡ್ಕೊಳ್ತೀರಾ? ಇಷ್ಟು ದಿನನೇ ನಿಮಗೆ ಸರಿ ಮಾಡೋಕ್ಕಾಗಿಲ್ಲ, ಇನ್ನೇನು ಸರಿ ಮಾಡ್ತೀರಾ, ಏನು ನೋಡ್ಕೊಳ್ತೀರಾ? ನಿಮಗೆ ಗೊತ್ತಾ, ಕಾಲೇಜ್ ಗ್ರೌಂಡ್ನಲ್ಲಿ ಕುತ್ಕೊಂಡು ಗಾಂಜಾ ಸಾಯ್ತಾರೆ, ಕಾಲೇಜ್ ಒಳಗೆ ಕುಡ್ಕೊಂಡು ಬರ್ತಾರೆ. ಎದೆ ಸಿಡಿದ್ರು ಒಂದು ಅಕ್ಷರ ಬರಲ್ಲ ನಿಮ್ಮ ಮಗನಿಗೆ. ಅದೇನು ಹುಡುಗನೋ ಏನೋ.
ನಾನು ಅವಾಗಿಂದನೂ ನೋಡ್ತಾನೆ ಇದ್ದೀನಿ, ಬರೀ ನನ್ನ ಮಗನ್ ತಪ್ಪೇ ಹೇಳ್ತಿದ್ದೀರಲ್ಲ. ಶಾಲೆಗೆ ಕಳ್ಸೋದೇನಕ್ಕೆ ನಾವು? ಮಕ್ಳಿಗೆ ಬುದ್ಧಿ ಹೇಳ್ಕೊಡ್ಲಿ ಅಂತ ತಾನೇ ನಾವು ಲಕ್ಷ ಲಕ್ಷ ಡೊನೇಷನ್ ಕಟ್ಟಿ ನಿಮ್ಮ ಕಾಲೇಜಿಗೆ ಕಳಿಸ್ತಾ ಇರೋದು. ನಿಮಗೆ ಬೇರೆ ಇನ್ನೇನು ಕೆಲಸ ಇದೆ? ನನ್ನ ಮಗನಿಗೆ ಬುದ್ಧಿ ಹೇಳ್ಕೊಡಕ್ಕಾಗಲ್ವಾ ನಿಮಗೆ?
ಏನ್ರಿ ನಿಮ್ಮ ಮಾತಿನ ಅರ್ಥ? ಏನ್ರಿ ಮಾತಾಡ್ತಾ ಇದ್ದೀರಾ ನೀವು? ಅಂದರೆ ನಿಮ್ಮ ಮಕ್ಕಳಿಗೆ ನೀವೇನು ಬುದ್ಧಿ ಹೇಳ್ಕೊಡಲ್ಲ, ಕತ್ತೆ ಥರ ಬೆಳೆದಿರೋ ಮಕ್ಕಳಿಗೆ ನಾವು ಬುದ್ಧಿ ಹೇಳ್ಕೊಡ್ಬೇಕಲ್ವಾ? ನಿಮ್ಮ ಮನೇಲಿರೋ ಮಕ್ಕಳಿಗೆ ಚಿಕ್ಕಲ್ಲಿಂದ ನಿಮಗೆ ಏನು ಹೇಳ್ಕೊಟ್ಟು ತಿದ್ದೋಕ್ಕಾಗಿಲ್ಲ ಅಂದಾಗ ಇಷ್ಟು ದೊಡ್ಡ ಕತ್ತೆ ಥರ ಬೆಳೆದಿರ್ತಾರೆ, ಅವ್ರಿಗೆ ನಾವೇನ್ರಿ ಹೇಳ್ಕೊಡೋಕ್ಕಾಗುತ್ತೆ?
ನೋಡಿ ಸರ್, ಇದೆಲ್ಲ ಚೆನ್ನಾಗಿರಲ್ಲ, ಹೀಗೆಲ್ಲ ಮಾತಾಡಬೇಡಿ. ನನ್ನ ಮಗನ ಹೂ ಥರ ನೋಡ್ಕೊಂಡಿದ್ದೀನಿ.
ಹಾಗಾದರೆ ತಗೊಂಡೋಗಿ ನಿಮ್ಮನೆ ಶೋಕೇಶಲ್ಲಿ ಇಟ್ಕೊಳ್ಳಮ್ಮ, ಇಲ್ಲಿಗೆ ಯಾಕೆ ಕಳಿಸ್ತಾ ಇದ್ದೀರಾ? ಸರ್, ಅವಳೇನೋ ಮಗನ ಮೇಲೆ ಪ್ರೀತಿಗೆ ಹೀಗೆಲ್ಲ ಮಾತಾಡ್ತಿದ್ದಾಳೆ, ನೀವೇನೂ ಬೇಜಾರು ಮಾಡ್ಕೊಳ್ಬೇಡಿ. ನನ್ನ ಮಗನಿಂದ ಬೇರೆ ಮಕ್ಕಳಿಗೆಲ್ಲ ತೊಂದರೆ ಆಗ್ತಿದೆ ಅಂದರೆ ನಾಳೆಯಿಂದ ಅವನ್ನ ಕಾಲೇಜಿಗೆ ಸೇರಿಸ್ಕೊಳ್ಬೇಡಿ ಸರ್.
ಅಯ್ಯೋ, ಇದೇನ್ರಿ ಹೇಳ್ತಾ ಇದ್ದೀರಾ ನೀವು?
ಸುರೇಖಾ, ಜಾಸ್ತಿ ಮಾತು ಬೇಡ, ನಡಿ ಮನೆಗೆ.
ರಾಜು ದಿನ ಕಳೆದಾಗೂ ತುಂಬ ಒರಟಾಗಿ ಪುಂಡು ಪೋಖ್ರಿ ಥರ ತಯಾರಾಗ್ತಾ ಇರ್ತಾನೆ. ಮನೆಗೂ ಕೂಡ ಕುಡ್ಕೊಂಡು ಬರ್ತಾ ಇರ್ತಾನೆ. ಹೀಗೆ ಕೆಲವು ವರ್ಷ ಕಳೆಯತ್ತೆ. ರಾಜು ಕಾಲೇಜ್ ಕಡೆ ಹೋಗೋದೇ ಬಿಟ್ಟಿರ್ತಾನೆ. ಹಾಗಾಗಿ ಯಾವಾಗಲೂ ಪೊರ್ಕಿಗಳ ಜೊತೆನೇ ಇರ್ತಾ ಇರ್ತಾನೆ. ಒಂದಿನ ರಾತ್ರಿ ರಾಜು ತುಂಬ ಕುಡ್ಕೊಂಡು ಮನೆಗೆ ಬರ್ತಾನೆ. ಇದು ನೋಡಿ ಮನೆಯವರಿಗೂ ತುಂಬ ಕೋಪ ಬರುತ್ತೆ.
ನಿನ್ನಿಂದ ನನ್ನ ಮನೆ ಮರ್ಯಾದೆಯೆಲ್ಲ ಹಾಳಾಗೋಯ್ತು. ಹಾಳಾದೋನೆ, ಯಾಕಾದ್ರೂ ನಮ್ಮ ಹೊಟ್ಟೆಲಿ ಹುಟ್ಟಿದ್ಯೋ ನೀನು? ಹುಟ್ಟೋ ಬದಲು ಅವಾಗಲೇ ಸತ್ತೋಗಿದ್ರು ನಮಗೆ ಮಕ್ಕಳೇ ಇಲ್ಲ ಅಂತ ಸುಮ್ಮನೆ ಆರಾಮಾಗಿರ್ತಾ ಇದ್ವಿ.
ಯಾಕೋ ಮಗ್ನೆ ಹೀಗೆಲ್ಲ ಮಾಡ್ತಿದ್ಯಾ? ಇದಕ್ಕೇನೇನೋ ನಾನು ನಿನ್ನ ಅಷ್ಟು ಪ್ರೀತಿಯಿಂದ ಬೆಳೆಸಿದ್ದು.
ನೋಡು ಹೆಂಗ್ ನಿಂತಿದ್ದಾನೆ. ನಾವಿಷ್ಟೆಲ್ಲ ಮಾತಾಡ್ತಾ ಇದ್ರು ನಿನ್ ಮಗ ಒಂದ್ ಮಾತು ಆಡ್ದೆ ಗರ್ಡ್ಗಂಬ ನಿಂತಂಗ್ ನಿಂತಿದ್ದಾನೆ. ಏನಾದ್ರೂ ಮಾತಾಡೋ, ಯಾಕೋ ಇಷ್ಟು ಹೊಟ್ಟೆ ಉರಿಸ್ತಿದ್ಯಾ ನಮ್ಮನ್ನ? ನಿನ್ನಿಂದ ನಮಗಂತೂ ಮರ್ಯಾದೆನೇ ಇಲ್ಲದೆ ಇದ್ದಂಗಾಯ್ತಲ್ಲ ಊರಲ್ಲಿ. ಮರ್ಯಾದೆ ಮರ್ಯಾದೆ ಮರ್ಯಾದೆ, ನನ್ನಿಂದ ಮರ್ಯಾದೆ ಹೋಗ್ತಿದೆ ಅಂದ್ರೆ ಸತ್ತೋಗು, ನಿನಗೆ ಯಾರು ಬದುಕು ಅಂತ ಹೇಳಿದ್ದು? ದಿನಾಲೂ ನಿನ್ ರಗಳೆ ಇರೋದೆ, ನೀನ್ ಇರೋಕ್ಕಿಂತ ಸಾಯೋದೇ ಒಳ್ಳೇದು.
ಅಯ್ಯೋ, ಇದೇನ್ ಮಾಡಿದ್ಯೋ ಪಾಪಿ, ನನ್ ಗಂಡನ ಜೀವನೇ ತೆಗೆದ್ಯಲ್ಲೋ. ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡಲ್ಲೋ, ನನ್ನ ಜೀವನನೇ ಸರ್ವನಾಶ ಮಾಡ್ದೆಯಲ್ಲೋ. ಹಾಳಾದವನೇ. ಎಲ್ರೂ ಹೇಳಿದ್ರು ಮಗನ್ ತುಂಬಾ ಪ್ರೀತಿ ಮಾಡ್ಬೇಡ ಅಂತ, ಆದ್ರೂ ನಾನು ನಿನ್ ಪರ ನಿದ್ನಲ್ಲೋ. ಥೂ. ಅಯ್ಯೋ ದೇವ್ರೇ, ನನ್ನ ಕಣ್ಮುಂದೆನೆ ನನ್ನ ಮಗನ್ ಸಾವು ನೋಡೋ ಹಾಗೆ ಮಾಡ್ದೆಯಲ್ಲ ಭಗವಂತ. ಇಂಥ ಮೊಮ್ಮಗ ನನಗೆ ಹುಟ್ಲ ಇಲ್ಲ ಅಂದಿದ್ರು ಚಿತ್ತೆ ಇರ್ಲಿಲ್ಲ, ಆದ್ರೆ ಕಾಯಿಸಿ ಕಾಯಿಸಿ ಇಂಥ ಮೊಮ್ಮಗನ್ ಕೊಟ್ಟಿಯಲ್ಲಪ್ಪ. ಸಾಕ್ ಸುಮ್ಮನೆ ಇರಮ್ಮ, ಆ ದೇವ್ರನ್ನ ಯಾಕೆ ಇವಾಗ ಬೈತಾ ಇದೀಯಾ? ನಮ್ಮ ಮಕ್ಳಿಗೆ ನಾವು ನೆಟಕ್ ಬುದ್ಧಿ ಕಲ್ಸಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ನಮಗೆ. ನಾನು ಸಾರಿ ಸಾರಿ ಹೇಳ್ದೆ ನಿಮಗೆ, ಆದರೂ ನೀವು ಮಾತೇ ಕೇಳಲಿಲ್ಲ. ನಾನೇ ಏನೋ ಕೆಟ್ಟದ್ ಬಯಸ್ತಿದ್ದೀನಿ ಅನ್ಕೊಂಡ್ರಿ ಎಲ್ರು. ಹೌದಲ್ವೋ ಪಾಪಿ, ನಿನ್ನತ್ತೆ ಸಾರಿ ಸಾರಿ ಹೇಳಿದ್ಲು ನನಗೆ, ಅದಕ್ಕೆ ಮಗನ ಮೇಲೆ ನಿಮಗೆ ಕುರುಡು ಪ್ರೇಮ ಅದಿರಬಾರ್ದು ಜಾಸ್ತಿ ಅಂತ. ಆದರೆ ನನಗೆ ಅದೇನು ಅರ್ಥ ಆಗಿಲ್ಲ. ಛೇ, ಎಂಥ ಮಗನೋ ನೀನು. ನೀನು ಹುಟ್ಟಿದಾಗಿಂದ ನಿನ್ನ ತಾಯಿ ಅವ್ರ ಕಣ್ ರೆಪ್ಪೆನ ಕಾಪಾಡ್ಕೊಂಡ್ ಬಂದಂಗೆ ಬಂದಿದ್ದಾರೆ. ಆದರೆ ನೀನು ಥೂ, ನಿನ್ನಂಥ ಮಗ ಹುಟ್ಟೋಕ್ಕಿಂತ ನನ್ನ ಅತ್ತಿಗೆ ಬಂಜೆ ಆಗಿದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಾ ಇತ್ತು. ಅವನಿಗೆ ಬೈದು ಏನು ಪ್ರಯೋಜನ ಇಲ್ಲ ಲಲಿತಾ, ಎಲ್ಲ ನಮ್ದೇ ತಪ್ಪು. ನೀನು ಇವಾಗ ಗಂಟ್ಲು ಹರ್ಕೊಂಡು ಇಷ್ಟೆಲ್ಲ ಕೂಗಾಡ್ತಿದ್ಯಲ್ಲ, ಆದ್ರೆ ಅವನಿಗೆ ಅರ್ಥ ಆಗ್ತಿದೆ ಅನ್ಕೊಂಡಿದ್ಯಾ? ಅವನಿಗೆ ಪ್ರಪಂಚದ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಯಾಕೆ ಅಂದ್ರೆ ಅಷ್ಟು ಕುಡ್ಕೊಂಡು ತೇಲಾಡ್ತಿದ್ದಾನೆ ಹಾಳಾದವನು. ಯಾಕಾದ್ರೂ ಹುಟ್ಟಿದ್ನೋ ನಮ್ಮ ಮನೇಲಿ. ಎಲ್ರೂ ಎಷ್ಟೆಲ್ಲ ಹೇಳಿದ್ರು ಕೂಡ ರಾಜುಗೆ ಇದೇನು ನಾಟೋದೇ ಇಲ್ಲ. ಯಾಕೆ ಅಂದರೆ ಅವನು ಪುಂಡು ಪೋಖ್ರಿಗಳ ಜೊತೆ ಸೇರಿ ಸೇರಿ ಅವ್ರ ಥರನೇ ಫೀಲಿಂಗ್ ಲೆಸ್ ಆಗಿರ್ತಾನೆ. ಮನೇಲಿ ಇಷ್ಟೆಲ್ಲ ಆದರೂ ಕೂಡ ಏನು ತಲೆಗೆ ಹಾಕೊಳ್ದೇನೆ ಹೊರಗಡೆ ಹೊರಟೋಗಿರ್ತಾನೆ. ಮಾರನೇ ದಿನ ಬೆಳಗ್ಗೆ ರಾಜು ಏನೂ ಆಗೇ ಇಲ್ಲ ಅನ್ನೋ ಥರ ಯಾವುದೋ ಒಂದು ಹುಡುಗಿನ ಮದುವೆ ಆಗಿ ಮನೆಗೆ ಬರ್ತಾನೆ. ಅಯ್ಯೋ ಹಾಳಾದವನೇ, ರಾತ್ರಿ ನಿನ್ನ ತಂದೆ ಜೀವ ತೆಗೆದು ಇವಾಗ ಬೆಳಗ್ಗೆ ಬೆಳಗ್ಗೆನೆ ಯಾವನ್ನ ಕಟ್ಕೊಂಡು ಬಂದಿದ್ಯಲ್ಲೋ, ನೀನೇನು ಮನುಷ್ಯನ ಮೃಗನ? ಥೂ ನಿನ್ ಜನ್ಮಕ್ಕಿಷ್ಟು. ಎಂಥ ಮಗನೋ ನೀನು, ತಂದೆ ಸಾವಿಗೆ ಕಾರಣ ಆದೆ ಅನ್ನೋ ಸ್ವಲ್ಪನೂ ನಿನಗೆ ಪಶ್ಚಾತ್ತಾಪ ಇಲ್ವಲ್ಲೋ? ಯಾವಳನ್ನ ಕಟ್ಕೊಂಡು ಮನೆ ಬಾಗ್ಲಿಗೆ ಬಂದು ನಿಂತಿದ್ಯಲ್ಲ, ನೀನೊಬ್ಬ ಮಗನ? ಛೀ, ಇಂಥ ಮಗ ಹುಟ್ಟೋ ಬದಲು ಸಾಯೋದೇ ಒಳ್ಳೇದು.
ಏನ್ ರಾಜು, ನಿನ್ ಮನೇಲಿ ನಿನಗೆ ಇಷ್ಟೆಲ್ಲ ಮಾತಾಡ್ತಿದ್ದಾರೆ. ನಾನ್ ನಿನ್ನ ಮದ್ವೆ ಆಗಿರೋದೆ ನೀನ್ ದೊಡ್ಡ ರೌಡಿ, ನಿನ್ಗೆ ಯಾರು ತಿರುಗಿ ಮಾತಾಡಲ್ಲ ಅಂತ. ಆದ್ರೆ ಇಲ್ಲಿ ಎಲ್ಲರೂ ಮಾತಾಡ್ತಿದ್ದಾರೆ ನೋಡು. ನಾನು ಈ ಮನೆ ಒಳಗೆ ಕಾಲಿಡ್ಬೇಕು ಅಂದ್ರೆ ಈ ಕ್ಷಣನೇ ಇವರೆಲ್ಲ ಮನೆಯಿಂದ ಹೊರಗಿರ್ಬೇಕು. ಇಲ್ಲ ಅಂದ್ರೆ ನಾನ್ ಮಾತ್ರ ಈ ಮನೆ ಒಳಗೆ ಬರಲ್ಲ, ತಿಳ್ಕೊ.
ಅಯ್ಯೋ ಬೇಬಿ, ಏನು ಮಾತಾಡ್ತಾ ಇದೀಯಾ ನೀನು? ಹೀಗೆಲ್ಲ ಮಾತಾಡಬೇಡ. ಇವ್ರನ್ನ ತಾನೇ, ಇವ್ರನ್ನ ಇವಾಗಲೇ ಮನೆಯಿಂದ ಹೊರಗಡೆ ಹಾಕ್ತೀನಿ. ನೀನೇನು ತಲೆ ಕೆಡ್ಸ್ಕೋಬೇಡ, ನನಗೆ ನೀನೇ ಮುಖ್ಯ. ನೀನು ಒಳಗೆ ನಡಿ.
ಏನ್ ಮಾತಾಡ್ತಾ ಇದೆಯೋ? ಮಗ ನನ್ ಮಗ ನನ್ ಮಗ ಅಂತ ಎಲ್ರನ್ನೂ ವಿರೋಧ ಕಟ್ಕೊಂಡು ಸಾಕದ್ನಲ್ಲೋ. ಸಾಕಿದ್ದಕ್ಕೆ ಇದೇನೇನೋ ನೀನ್ ಕೊಡ್ತಾ ಇರೋ ಬಹುಮಾನ? ನಿನ್ನಂಥ ಮಗ ಹುಟ್ಟೋಕ್ಕಿಂತ ಹುಟ್ಟುವಾಗ್ಲೇ ಸಾಯ್ಬೇಕಿತ್ತು ಕಣೋ, ಚಿಂತೆನೇ ಇರ್ತಿರ್ಲಿಲ್ಲ. ಛೇ, ಎಲ್ಲ ನಂದೇ ತಪ್ಪು. ಅತ್ತೆ ಮಾತು ಕೇಳಬೇಕಿತ್ತು. ಲಲಿತಾನು ಸಾರಿ ಸಾರಿ ಹೇಳಿದ್ಲು. ನಿಮ್ಮ ಮಾತು ಕೇಳಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ನಂಗೆ.
ಸಾಕು, ಸುಮ್ಮನೆ ಇರು. ಮಗ ಮಗ ಅಂದಿದ್ದಷ್ಟೇ, ಮಗ ಅಂತ ನನಗೇನು ಮಾಡಿದ್ಯಾ? ಹೆಚ್ಚಿಗೆ ಮಾತು ಬೇಡ. ಮೂರು ಜನನು ಈ ಕ್ಷಣನೇ ಹೊರಟೋಗಿ, ಇಲ್ಲ ಅಂದರೆ ನಾನು ಕತ್ತಿ ಹಿಡ್ದು ದಬ್ಬಬೇಕಾಗುತ್ತೆ.
ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ, ನನ್ನಿಂದ ಇವತ್ತು ನಿಮಗೂ ಈ ಪರಿಸ್ಥಿತಿ ಬಂದ್ಬಿಡ್ತು. ನೀವು ಹೇಳಿದ ಮಾತು ಅವತ್ತೇ ಕೇಳಿದಿದ್ರೆ ನನಗೂ ಬರ್ತಿರ್ಲಿಲ್ಲ. ನನ್ನ ಗಂಡನೂ ನನ್ನ ಜೊತೆನೇ ಇರ್ತಿದ್ರು, ನನ್ನ ಮಗನೂ ನನ್ನ ಜೊತೆನೇ ಇರ್ತಿದ್ರು, ನೀವು ಚೆನ್ನಾಗಿರ್ತಿದ್ರಿ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ. ಅದಕ್ಕೆ ಇವಾಗ ಚಿಂತೆ ಮಾಡಿ ಏನು ಉಪಯೋಗ ಇಲ್ಲ. ಆಗಿರೋದೆಲ್ಲ ಆಗಾಗಿದೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ನಮ್ಮ ಮನೆಗೆ ಹೋಗೋಣ. ಎಲ್ಲಿ ಅಂತ ಹೋಗ್ತೀರಾ? ತಂದೆ ತಾಯಿಗಳಿಗೆ ಮಕ್ಕಳೇ ಪ್ರಪಂಚ ನಿಜ. ಆದರೆ ಮಕ್ಕಳು ಮಾಡೋದೆಲ್ಲ ಸರಿ ಅಂತ ಹೇಳೋದು ತುಂಬ ದೊಡ್ಡ ತಪ್ಪು. ಯಾಕೆ ಅಂದರೆ ಮಕ್ಕಳಿಗೆ ಏನು ಗೊತ್ತಿರಲ್ಲ. ತಂದೆ ತಾಯಿ ಏನು ಹೇಳ್ಕೊಡ್ತಾರೋ ಅದೇ ಮಕ್ಕಳು ಮೊದಲು ಕಲಿಯೋದು. ಹಾಗಾಗಿ ಮಕ್ಕಳಿಗೆ ಮೊದಲು ಹೇಳ್ಕೊಡೋದನ್ನು ಒಳ್ಳೆ ರೀತಿಯಲ್ಲಿ ಹೇಳ್ಕೊಡ್ಬೇಕು. ಅವರಿಗೆ ತಪ್ಪು ಸರಿಗಳ ಅರಿವಾಗಬೇಕು. ಆಗ ಮಾತ್ರ ಮಕ್ಕಳಿಗೆ ಏನು ಪ್ರಪಂಚ ಅನ್ನೋದು ಅರ್ಥ ಆಗುತ್ತೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.